ಭಟ್ಕಳ ತಾಲೂಕಿನ ಮಾವಳ್ಳಿ, ಮುಟ್ಟಳ್ಳಿ ಸೇರಿದಂತೆ ವಿವಿಧೆಡೆ ವಿಧಾನ ಪರಿಷತ್ನ ಬಿಜೆಪಿ ಅಭ್ಯರ್ಥಿ ಗಣಪತಿ ಉಳ್ವೇಕರ್ ಮತಯಾಚನೆಯನ್ನ ಮಾಡಿದ್ರು. ನಂತರ ಭಟ್ಕಳ ಬಿಜೆಪಿ ಕಾರ್ಯಾಲಯದಲ್ಲಿ ವಿಧಾನ ಪರಿಷತ್ ಮತದಾರರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ 3 ದಶಕಗಳಿಂದ ಸಾರ್ವಜನಿಕ ಜೀವನದಲ್ಲಿ ಇದ್ದೇನೆ. ಕಳೆದ ಬಾರಿ ಸ್ಪರ್ಧಿಸಿ 1000ಕ್ಕೂ ಅಧಿಕ ಮತಗಳನ್ನ ಪಡೆದಿದ್ದು, ಈ ಬಾರಿ ಗೆಲುವು ಸಿಗುವ ವಿಶ್ವಾಸ ಇದೆ. ಇದಕ್ಕಾಗಿ ಎಲ್ಲರೂ ಸಹಕಾರ ನೀಡಬೇಕು ಎಂದು ವಿನಂತಿಸಿಕೊಂಡರು.
ನಮ್ಮ ಜಿಲ್ಲೆಯಲ್ಲೂ ಕೂಡ 5 ಶಾಸಕರು, ಒಬ್ಬ ಮಂತ್ರಿ, ಹಾಗೆ ಸಂಸದರು ಹಾಗೂ 2 ವಿಧಾನ ಪರಿಷತ್ ಸದಸ್ಯರು ಹಾಗೂ ಸ್ಪೀಕರ್, ಹೀಗೆ ಎಲ್ಲ ಸ್ಥಾನಗಳು ನಮ್ಮ ಜಿಲ್ಲೆಯಲ್ಲಿ ತುಂಬಿದೆ. ಅದರಂತೆ ನಮಗೆ ಒಂದೇ ಒಂದೇ ಸ್ಥಾನ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರ ಸ್ಥಾನ. ಆ ಸ್ಥಾನ ತುಂಬಬೇಕಾದ್ರೆ ಇಲ್ಲಿ ಇದ್ದಂಥ ಎಲ್ಲ ಗ್ರಾಮ ಪಂಚಾಯತ್, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತ್ ಸದಸ್ಯರುಗಳು ಭಾರತೀಯ ಜನತಾ ಪಾರ್ಟಿಯ.
ಶಾಸಕ ಸುನಿಲ್ ನಾಯ್ಕ್ ಮಾತನಾಡಿ, ಗಣಪತಿ ಉಳ್ವೇಕರ್ ಅವರಿಗೆ ರಾಜಕೀಯ ಮುತ್ಸದ್ದಿತನ ಇದೆ. ಕಳೆದ ಬಾರಿ ಜಿಲ್ಲೆಯಲ್ಲಿ ಒಬ್ಬರೇ ಶಾಸಕರಾಗಿದ್ದಾಗಲೇ ಗೆಲುವಿನ ಸಮೀಪ ಬಂದಿದ್ದರು. ಈ ಬಾರಿ ಜಿಲ್ಲೆಯಲ್ಲಿ 5 ಶಾಸಕರು, ಓರ್ವ ಸಚಿವರು ಹಾಗೂ ಸಂಸದರು ಇದ್ದಾರೆ. ಹಾಗೂ ಬಿಜೆಪಿ ಪಕ್ಷದ ಸಂಘಟನೆ ಗಟ್ಟಿಯಾಗಿದೆ. ಮುಖ್ಯಮಂತ್ರಿಗಳು ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗಾಗಿ ಬಹಳಷ್ಟು ಅನುದಾನವನ್ನ ನೀಡಿದ್ದಾರೆ. ಅತಿ ಹೆಚ್ಚು ಮತಗಳ ಅಂತರದಿಂದ ಗಣಪತಿ ಉಳ್ವೇಕರ್ ಗೆದ್ದು ಬರಲಿದ್ದಾರೆ ಎಂದರು.
ಇವತ್ತು ಅವಾಗ ಉಳ್ವೇಕರ್ ಅವರು ತಗೊಂಡಿರ್ತಕ್ಕಂಥ ಮತ 2015 1005 ಮತವನ್ನು ತಗೊಂಡಿದ್ರು. ಯಾವುದೇ ಒಂದೇ ಶಾಸಕ ಅವಾಗ ಕಾಂಗ್ರೆಸ್ ಅಡ್ಡಾಗಿತ್ತು ಎಲ್ಲ ಭಾಗ. ಇವತ್ತು 5 ಶಾಸಕರಿದ್ದೇವೆ ನಾವು, ಎಲ್ಲರೂ ಇದ್ದೇವೆ. ಇವತ್ತು ನಾವು ಹೆಚ್ಚಿನ ಮತವನ್ನು ಕೊಡಬೇಕು. ಖಂಡಿತ ನಾವೆಲ್ಲರೂ ಸೇರಿ ಭಟ್ಕಳದಲ್ಲಿ ಈಗಾಗಲೇ 3 ಪಂಚಾಯತ್ ಬಂದಿದ್ದಾರೆ ಅಧ್ಯಕ್ಷರೇ, ವಿಶ್ವಾಸದಿಂದ ಹೇಳ್ತಾರೆ.
ಇನ್ನು ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯ್ಕ್ ಮಾತನಾಡಿ, ಪಕ್ಷವು ಎರಡನೇ ಬಾರಿ ಉತ್ತಮ ಅಭ್ಯರ್ಥಿಯನ್ನ ನೀಡಿದೆ. ಕಾಂಗ್ರೆಸ್ನಲ್ಲಿ ಸರಿಯಾದ ಅಭ್ಯರ್ಥಿ ಇಲ್ಲದಿರುವ ಬಗ್ಗೆ ಜನರೇ ಮಾತನಾಡಿಕೊಳ್ಳುತ್ತಿದ್ದಾರೆ. ಇದು ಬಿಜೆಪಿ ಗೆಲುವಿಗೆ ಸಹಕಾರಿಯಾಗಲಿದೆ ಎಂದರು.
ಕಾಂಗ್ರೆಸ್ನಲ್ಲಿ ಅಭ್ಯರ್ಥಿಯ ಕೊರತೆ ಆಗಿತ್ತು ಮತ್ತು ನಮ್ಮ ಅವರ ನಾಯಕರಿಗೆ ಈ ಬಾರಿ ಗೆಲ್ಲೋದಿಲ್ಲ ಹೇಳುವಂತ ಒಂದು ವಿಶ್ವಾಸ ಈಗ ಆಲ್ರೆಡಿ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಭಾರತೀಯ ಜನತಾ ಪಾರ್ಟಿ ಒಂದು ಉತ್ತಮ ಅಭ್ಯರ್ಥಿಯನ್ನ ನಮ್ಮ ಮುಂದೆ ಎರಡನೇ ಬಾರಿ ನೀಡಿದೆ. 2015ನೇ ಚುನಾವಣೆಯಲ್ಲಿ ನಮ್ಮ ಚುನಾಯಿತ ಸದಸ್ಯರು ಕಡಿಮೆ ಇರುವ ಸಂದರ್ಭದಲ್ಲಿಯೂ ಬಹಳಷ್ಟು ಮತಗಳನ್ನು ತೆಗೆದುಕೊಂಡು ಕೇವಲ 350 ಮತಗಳು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಪಡೆದಿದ್ದರೆ ಖಂಡಿತವಾಗಿ ನಾವು ಸ್ಪರ್ಧೆಗೆ ಬಂದು ನಾವು ಗೆಲ್ತಿದ್ರೋ ಏನೋ.
ಬಿಜೆಪಿ ಮಂಡಲದ ಅಧ್ಯಕ್ಷ ಸುಬ್ರಾಯ್ ದೇವಾಡಿಗ ಎಲ್ಲರನ್ನ ಸ್ವಾಗತಿಸಿದರು. ವೇದಿಕೆಯಲ್ಲಿ ಬಿಜೆಪಿ ಉಸ್ತುವಾರಿ ಎಂಎಸ್ ಹೆಗಡೆ, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗೋವಿಂದ್ ನಾಯ್ಕ್, ಬಿಜೆಪಿ ಹಿಂದುಳಿದ ವರ್ಗದ ಜಿಲ್ಲಾಧ್ಯಕ್ಷ ರವಿ ನಾಯ್ಕ್, ಸುರೇಶ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಹಾಗೂ ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿ ಮೋಹನ್ ನಾಯ್ಕ್ ಕಾರ್ಯಕ್ರಮವನ್ನ ನಿರೂಪಿಸಿದರು.
ಕಳೆದ 5 ಬಾರಿ ವಿಧಾನ ಪರಿಷತ್ಗೆ ಜಿಲ್ಲೆಯಿಂದ ಆಡಳಿತಾರೂಢ ಪಕ್ಷದ ಅಭ್ಯರ್ಥಿಗಳೇ ಆಯ್ಕೆಯಾಗಿದ್ದು, ಇದರಂತೆ ಈ ಬಾರಿ ಬಿಜೆಪಿ ಆಡಳಿತದಲ್ಲಿದ್ದು ನಮ್ಮ ಅಭ್ಯರ್ಥಿ ಅಧಿಕ ಮತಗಳಿಂದ ಜಯಗಳಿಸುತ್ತಾರೆ ಎಂದು ಜಿಲ್ಲಾ ಉಸ್ತುವಾರಿ ಹಾಗೂ ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ಹೇಳಿದ್ದಾರೆ. ಅವರು ಗೋಕರ್ಣ ಚಂದ್ರಮೌಳೇಶ್ವರ ದೇವಾಲಯದ ಸಭಾಂಗಣದಲ್ಲಿ ವಿಧಾನ ಪರಿಷತ್ ಚುನಾವಣೆ ಪ್ರಚಾರದ ಪ್ರಯುಕ್ತ ಈ ಭಾಗದ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಸದಸ್ಯರ ಸಭೆ ನಡೆಸಿ ಮಾತನಾಡಿದರು. ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳ ಗೆಲುವಿಗೆ ಕಾರ್ಯಕರ್ತರು ಶ್ರಮಿಸಿದ್ದು, ಇದು ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಗೆಲುವಿಗೆ ಸಹಕಾರಿಯಾಗುತ್ತದೆ ಎಂದು ಹೇಳಿದರು. ಅಲ್ಲದೆ ಎಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಮತದಾನ ಮಾಡುವಂತೆ ವಿನಂತಿಸಿ ಪ್ರಥಮ ಪ್ರಾಶಸ್ತ್ಯ ಮತಗಳನ್ನು ಚಲಾಯಿಸುವಂತೆ ಕೇಳಿಕೊಂಡರು.
ನಿನ್ನೆ ನನ್ನ ಕ್ಷೇತ್ರದ ಎಲ್ಲ ಜಿಲ್ಲಾ ಪಂಚಾಯತ್ನಲ್ಲಿ ಸಿರ್ಸಿ ಕ್ಷೇತ್ರ 3 ಪಂಚಾಯತ ಪ್ರವಾಸ ಮಾಡಿ ಇವತ್ತು ಅಂಕೋಲ ತಾಲೂಕು ಒಂದು ಜಿಲ್ಲಾ ಪಂಚಾಯತ್ ಮುಗಿಸಿ ಕುಮಟಾ ಕ್ಷೇತ್ರಕ್ಕೆ ಇವತ್ತು ಬಂದಿದ್ದೇನೆ. ಈ ಸಂಜೆ ಅಂಕೋಲಾದ 2ನೇ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಮಾಡ್ತಾ ಇದ್ದೇನೆ. ನಾಳೆ ಯಲ್ಲಾಪುರ ಮತ್ತು ಮುಂಡಗೋಡದ 4 ಜಿಲ್ಲಾ ಪಂಚಾಯತ್, ನಾಡ್ದು ಹಳಿಯಾಳ, ಜೋಯಿಡಾ ಮತ್ತು ದಾಂಡೇಲಿ ಮಾಡ್ತಾರೆ. ಒಟ್ಟಾರೆ ಜಿಲ್ಲೆಯ ಮುಂದಿನ 3 ದಿವಸದಲ್ಲಿ ಕುಮಟಾ ಮತ್ತೊಂದು ಭಾಗ, ಹೊನ್ನಾವರ ಮತ್ತು ಭಟ್ಕಳ, ಆಮೇಲೆ ಸಿದ್ದಾಪುರ 4ನೇ ತಾರೀಕು. ಜಿಲ್ಲೆಯ ಎಲ್ಲ ಪ್ರದೇಶಗಳಿಗೆ ನಾವು ಹೋಗುವಂತ ಉದ್ದೇಶ ಇರ್ತದೆ. ಕಾರ್ಯಕರ್ತರಿಗೆ ಚುನಾವಣೆ ಮಹತ್ವವನ್ನು ಗೊತ್ತು ಮಾಡಿದೆ. ವಿಧಾನಸಭೆಯಲ್ಲಿ ನಾವು ಬಹುಮತದಲ್ಲಿದ್ದೇವೆ, ಆದರೆ ವಿಧಾನ ಪರಿಷತ್ತಲ್ಲಿ ನಮ್ಮ ಬಹುಮತ ಇಲ್ಲ. ನಾವು ಯಾವುದೇ ಬಿಲ್ ಪಾಸ್ ಮಾಡುವಾಗ ವಿಧಾನಸಭೆಯಲ್ಲಿ ಪಾಸ್ ಆಗುತ್ತೆ, ಪರಿಷತ್ತಲ್ಲಿ ಹೋದಾಗ ಬಿದ್ದು ಹೋಗುತ್ತೆ, ಪುನಃ ವಾಪಸ್ ವಿಧಾನಸಭೆ ತರಬೇಕಾಗುತ್ತೆ ನಾವು ಬಿಲ್ಲನ್ನು ಪಾಸ್. ಹಾಗಾಗಿ ವಿಧಾನ ಪರಿಷತ್ತಲ್ಲಿ ನಮಗೆ ಬಹುಮತ ಬಂದರೆ ಸರ್ಕಾರಕ್ಕೆ ಆಡಳಿತ ನಡೆಸೋದಕ್ಕೆ, ನಮಗೆಲ್ಲ ನಮ್ಮ ಇಲಾಖೆಗಳ ಬಿಲ್ ಪಾಸ್ ಮಾಡೋದಕ್ಕೆ ಹೆಚ್ಚು ಅನುಕೂಲ ಆಗುತ್ತೆ.
ಇನ್ನು ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಮೀನುಗಾರರ ಸಂಕಷ್ಟ ಅರಿತ ಸಜ್ಜನ ವ್ಯಕ್ತಿ ಗಣಪತಿ ಉಳ್ವೇಕರ್ ಅವರ ಆಯ್ಕೆಗೆ ಎಲ್ಲರೂ ಶ್ರಮಿಸಬೇಕು ಎಂದರು. ಈ ವೇಳೆ ಗೋಕರ್ಣ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು, ನಾಡುಮಾಸ್ಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಧನಶ್ರೀ ಅಂಕೋಲೇಕರ್, ಹನೇಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿ ಗೌಡ, ಉಪಾಧ್ಯಕ್ಷ ಭರತ್ ಗಾಂವ್ಕರ್, ತೊರ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆನಂದು ಕವರಿ, ಎಪಿಎಂಸಿ ಅಧ್ಯಕ್ಷ ರಮೇಶ್ ಪ್ರಸಾದ್ ಮತ್ತು ಈ ಎಲ್ಲಾ ಪಂಚಾಯತದ ಬಹುತೇಕ ಸದಸ್ಯರು, ಪಕ್ಷದ ಜಿಲ್ಲಾ ಪ್ರಮುಖರಾದ ನಾಗರಾಜ್ ನಾಯ್ಕ್ ತೊರ್ಕೆ, ಎಂಜಿ ಭಟ್, ವಿನೋದ್ ಪ್ರಭು, ಕುಮಟಾ ಮಂಡಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್, ಸ್ಥಳೀಯ ಪಕ್ಷದ ಪ್ರಮುಖರಾದ ಜೈರಾಮ್ ಹೆಗಡೆ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಹಿತ್ತಲ್ಮಕ್ಕಿ, ಶ್ರೀನಿವಾಸ್ ನಾಯಕ್ ನಾಡುಮಾಸ್ಕೇರಿ, ಜಗದೀಶ್ ಅಂಬಿಕಾ ಗಂಗಾವಳಿ, ಗಣೇಶ್ ಪಂಡಿತ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯ ಮಹೇಶ್ ಶೆಟ್ಟಿ ಮತ್ತು ಸ್ಥಳೀಯ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಪತ್ರಕರ್ತ ಬಿಎನ್ ವಾಸರೆಯವರನ್ನ ದಾಂಡೇಲಿ ನಾಡವರ ಸಮಾಜದವರು ನಾಡವರ ಸಮಾಜ ಭವನದಲ್ಲಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಉಪನ್ಯಾಸಕ ಲೇಖಕ ಪ್ರವೀಣ್ ನಾಯಕ್ ಅವರು, ತನ್ನ ಪತ್ರಿಕಾ ವೃತ್ತಿಯ ಜೊತೆಗೆ ಸಾಹಿತ್ಯ ಕೃಷಿ, ಸಂಘಟನೆಯಲ್ಲಿ ತೊಡಗಿಸಿಕೊಂಡಿರುವ ಬಿಎನ್ ವಾಸರೆಯವರು ದಾಂಡೇಲಿಯಂತಹ ಬಹುಭಾಷಾ ಬಾಂಧವ್ಯದ ನೆಲದಲ್ಲಿ ಎಲ್ಲರನ್ನ ಕೂಡಿಕೊಂಡು ಕನ್ನಡ ಕಟ್ಟುವ ಕೆಲಸ ಮಾಡಿದವರು. ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷರಾಗಿ ಹಲವಾರು ನೆನಪಿಡುವಂತಹ ಕಾರ್ಯಕ್ರಮವನ್ನ ಸಂಘಟಿಸಿದವರು. ಇದೀಗ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷತೆಯ ಗೌರವ ಒಲಿದು ಬಂದಿದ್ದು, ಹಲವಾರು ಸವಾಲುಗಳ ನಡುವೆ ಅವರು ತಮ್ಮ ಹುದ್ದೆಯನ್ನ ಸಮರ್ಥವಾಗಿ ನಿಭಾಯಿಸುವ ಸಾಮರ್ಥ್ಯ ಹೊಂದಿದ್ದಾರೆ ಎಂದರು. ನಾಡವರ ಸಮಾಜದ ಮಾಜಿ ಅಧ್ಯಕ್ಷ ಎಂಆರ್ ನಾಯಕ್ ಮಾತನಾಡಿ, ಜಾತಿ ಮತವನ್ನ ಮೀರಿ ಸಾಹಿತ್ಯದ ಸಂಘಟನೆ ಮಾಡುವ ಶಕ್ತಿ ವಾಸರೆಯವರಲ್ಲಿದೆ. ವಾಸರೆ ದಾಂಡೇಲಿಯಲ್ಲಿ ಸರ್ವ ಸಮುದಾಯವನ್ನ ಪ್ರೀತಿಸಿ ಬೆಳೆದವರು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನಾಡವರ ಸಂಘದ ಅಧ್ಯಕ್ಷ ಕೀರ್ತಿ ಗಾಂವ್ಕರ್ ಅವರು, ಈ ಸನ್ಮಾನ ಕೇವಲ ಜಾತಿಯ ಕಾರಣಕ್ಕಾಗಿ ಅಲ್ಲ, ಅದು ವಾಸರೆಯವರ ಸಾಧನೆಯನ್ನ ಪರಿಗಣಿಸಿ ನೀಡುವ ಗೌರವವಾಗಿದೆ. ಅದು ನಮಗೆ ಹೆಮ್ಮೆಯ ವಿಚಾರವಾಗಿದೆ. ನಮ್ಮಂತಹ ಅದೆಷ್ಟೋ ಜನರನ್ನ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಎಳೆದು ತಂದಂತಹ ವ್ಯಕ್ತಿ ವಾಸರೆ ಎಂದರು. ನಾಡವರ ಸಮಾಜದ ಉಪಾಧ್ಯಕ್ಷೆ ಜೀವನಾ ನಾಯಕ್, ಮಾಜಿ ಅಧ್ಯಕ್ಷ ಪಾಂಡುರಂಗ್ ನಾಯಕ್ ಉಪಸ್ಥಿತರಿದ್ದು ಶುಭ ಹಾರೈಸಿದರು. ಇನ್ನು ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಬಿಎನ್ ವಾಸರೆಯವರು, ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯರು ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸುವ ಮೂಲಕ ನನ್ನ ಜವಾಬ್ದಾರಿ ಹೆಚ್ಚಿಸಿದ್ದಾರೆ. ಪರಿಷತ್ತಿನ ಕಾರ್ಯಗಳಲ್ಲಿ ಸರ್ವರ ಸಹಕಾರದ ಅಗತ್ಯವಿದೆ. ಯಾವುದೇ ಸಮಾಜವಿರಲಿ, ಅಲ್ಲಿಯ ಪ್ರತಿಭೆಗಳನ್ನ ಹುಡುಕಿ ಬೆಳಕಿಗೆ ತರುವ ಕೆಲಸವಾಗಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಮಾನಸ ವಾಸರೆ, ರವಿ ಗಾಂವ್ಕರ್, ಕಾರ್ಯದರ್ಶಿ ಸುಭಾಷ್ ನಾಯಕ್ ಹಾಗೂ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: Dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222.
Mobile number 9740809295. For visit G8 Suman Lakshmi Enclave, near Nagamangala Hridalaya, Kajubag, Karwar. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.